Karnataka State Eligibility Test ಅಂದರೆ ಕೆಸೆಟ್ ಎಕ್ಸಾಮ್ ಇನ್ನೂ ಕೇವಲ 3 ದಿನಗಳು ಬಾಕಿ ಇರುವಾಗಲೇ ಈಗ UGC NET notification ಕೂಡ ರಿಲೀಸ್ ಆಗಿರುವಂಥದ್ದು. ಅಂದರೆ ಯಾರೆಲ್ಲ ಕೆಸೆಟ್ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋಬೇಕು ಅಂತೇಳಿ ಈ ಬಾರಿ ಅಪ್ಲಿಕೇಶನನ್ನು ಸಲ್ಲಿಸಿ ಎಕ್ಸಾಮನ್ನು ಬರಿತಿದ್ದಾರೋ ಅವರೆಲ್ಲರೂ ಈಗ ಮತ್ತೊಮ್ಮೆ ನೀವು ನೆಟ್ ಎಕ್ಸಾಮ್ಗೆ ನೀವು ಕೂಡ ಅಪ್ಲಿಕೇಶನನ್ನು ಹಾಕ್ಬೋದಾಗಿರುತ್ತೆ. ಯಾಕೆಂದರೆ ಈ ಬಾರಿ ನೀವೇನಾದರೂ ಕೆಸೆಟಲ್ಲಿ ಅವಕಾಶನ ಮಿಸ್ ಮಾಡಿಕೊಂಡ್ರೆ ಮತ್ತೊಮ್ಮೆ ನಿಮಗೆ UGC NET ಎಕ್ಸಾಮನ್ನು ಬರೆದು ಅಲ್ಲಿ ಕೂಡ ಕ್ಲಿಯರ್ ಮಾಡಿಕೊಂಡ್ರೆ ನಿಮಗೆ ಅವಕಾಶಗಳು ಸಿಗುವಂಥದ್ದು. ಸೊ ಹಾಗಾಗಿ ಕೆಸೆಟ್ ಆದರೂ ಪಾಸ್ ಮಾಡ್ಕೊಳ್ಳಿ ಅಥವಾ ನೆಟ್ ಆದರೂ ಪಾಸ್ ಮಾಡ್ಕೊಳ್ಳಿ ಅಥವಾ ಎರಡೂ ಪಾಸ್ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದು. ಆ ಕಾರಣದಿಂದಾಗಿ ಈಗ ಕೆಸೆಟ್ಗೆ 3 ದಿನಗಳು ಬಾಕಿ ಇದೆ ಎಕ್ಸಾಮ್ಗೆ. ಅಷ್ಟರಲ್ಲಿ ಈಗ UGC NET notification ಕೂಡ ರಿಲೀಸ್ ಆಗಿದೆ. ಆ ಕಾರಣದಿಂದಾಗಿ ಯಾರೆಲ್ಲ UGC sorry Karnataka State Eligibility Test ಅಂದರೆ ಕೆಸೆಟ್ಗೆ ಓದ್ತಾ ಇದ್ದೀರೋ ಅವರು ಕಂಟಿನ್ಯೂ ಅದೇ ಸಬ್ಜೆಕ್ಟನ್ನು ಓದ್ತಾ ಹೋದರೆ, ಅಂದರೆ ಪೇಪರ್ 1 ಮತ್ತು ಪೇಪರ್ 2 ಅದೇ ಸಿಲೆಬಸ್ ಇರೋದ್ರಿಂದ UGC ನೆಟ್ಟು ಮತ್ತು ಕೆಸೆಟ್ ಎರಡೂ ಸೇಮ್ ಸಿಲೆಬಸ್ ಆಗಿರೋದ್ರಿಂದ ನೀವು ಅದನ್ನೇ ಕಂಟಿನ್ಯೂ ಆಗಿ ಓದಿದರೆ ಈಗ ಕೆಸೆಟ್ ಮತ್ತು ನೆಟ್ ಎರಡನ್ನೂ ಕೂಡ ನೀವು ಕ್ಲಿಯರ್ ಮಾಡ್ಕೋಬೋದಾಗಿರುತ್ತೆ. ಆ ನಿಟ್ಟಿನಲ್ಲಿ ಈಗ UGC ನೆಟ್ಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅನ್ನೋದನ್ನು ನಾನು ಮತ್ತೊಂದು ವಿಡಿಯೋ ಮಾಡ್ತೇನೆ. ಆದರೆ ಈ ವಿಡಿಯೋದಲ್ಲಿ ನಾನು UGC ನೆಟ್ಟನ್ನು ಸಲ್ಲಿಸೋದಕ್ಕೆ ಪ್ರಮುಖವಾಗಿರ್ತಕ್ಕಂಥ ದಿನಾಂಕಗಳು, ಅಂದರೆ ಯಾವ ದಿನಾಂಕದಿಂದ ಅರ್ಜಿ ಸ್ಟಾರ್ಟ್ ಆಗುತ್ತೆ ಮತ್ತು ಯಾವ ದಿನಾಂಕಕ್ಕೆ ಮುಗುತ್ತೆ ಅನ್ನೋದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ನೀಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ಗಮನಿಸ್ಬೋದು ನೋಡಿ, ಅರ್ಜಿಯನ್ನು ಸಲ್ಲಿಸೋದಕ್ಕೆ ನವೆಂಬರ್ 19, 2024, ಅಂದರೆ ನಿನ್ನೆಯಿಂದ ಈ UGC ನೆಟ್ಗೆ ಅರ್ಜಿಯನ್ನು ನೀವು ಸಲ್ಲಿಸಬಹುದಾಗಿರುತ್ತೆ. ಅದೇ ರೀತಿಯಾಗಿ ಕೊನೆಯ ದಿನಾಂಕ ಯಾವುದಪ್ಪ ಅಂದರೆ ಡಿಸೆಂಬರ್ 10, ಅಂದರೆ ಕೇವಲ ಒಂದು 20 ದಿನಗಳ ಕಾಲಾವಕಾಶವನ್ನು ನೀಡಲಾಗಿದೆ. ಮುಂದೆ ಡೇಟ್ ಎಕ್ಸ್ಟೆಂಡ್ ಆಗುತ್ತೆ ಅಲ್ವೋ ಅನ್ನೋದು ಕೂಡ ಹೇಳೋಕ್ಕಾಗಲ್ಲ. ಆ ಕಾರಣದಿಂದಾಗಿ ನೀವು ಆದಷ್ಟು ಬೇಗನೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಡಿಸೆಂಬರ್ 11 ನೀವು ಪೇಮೆಂಟನ್ನು ಮಾಡುವಂಥ ಕೊನೆಯ ದಿನಾಂಕ ಆಗಿರುತ್ತೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಕೆಲವೇ ಕೆಲವು ಊರುಗಳಲ್ಲಿ ಈ ಒಂದು UGC NET exam ನಡೆಯುವಂಥದ್ದು. ಆ ಕಾರಣದಿಂದಾಗಿ ನಿಮಗೆ ಹತ್ತಿರದಲ್ಲಿರ್ತಕ್ಕಂಥ ಸಿಟಿಯನ್ನು ನೀವು ಬೇಗನೆ ಅಪ್ಲಿಕೇಶನ್ ಹಾಕಿ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಸಿಟಿಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನೋಡಿ, ನೀವು ಉದಾಹರಣೆಗೆ ಧಾರವಾಡದ ಸಮೀಪದವರಾಗಿದ್ದರೆ ಧಾರವಾಡನ ನೀವು ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇದು OMR ಆಧಾರಿತ ಪರೀಕ್ಷೆಯಲ್ಲ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರೋದ್ರಿಂದ ನೀವು ಕೆಲವೇ ಸೀಟುಗಳು ಲಭ್ಯ ಇರ್ತವೆ. ಆ ಕಾರಣದಿಂದಾಗಿ ನೀವು ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಲಾಸ್ಟ್ ಟೈಮ್ ಏನು OMR through exam ನಡೆದಿತ್ತು, ಆದರೆ ಈ ಬಾರಿ CBT ಅಂತಲೇ ಅವ್ರು ಮೆನ್ಷನ್ ಮಾಡಿದರೆ ತೋರಿಸ್ತೀನಿ. ಆ ಕಾರಣದಿಂದಾಗಿ ನೀವು ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಈಗ ನೀವು ನಿಮಗೆ ಹತ್ತಿರವಾಗುವಂಥ ಯಾವ ಸಿಟಿ ಇರುತ್ತೋ ಆ ಸಿಟಿಯಲ್ಲಿ ನೀವು ಚಾಯ್ಸ್ ಮಾಡ್ಕೋಬೋದಾಗಿರುತ್ತೆ. ಮತ್ತು ಇಲ್ಲಿ ಗಮನಿಸ್ಬೋದು, ಅನ್ರಿಸರ್ವ್ಡು ಅಭ್ಯರ್ಥಿಗಳಿಗೆ ಅಥವಾ ಜನರಲ್ ಅಭ್ಯರ್ಥಿಗಳಿಗೆ 1150 ಎಕ್ಸಾಮ್ ಫೀ ಇರುವಂಥದ್ದು. ಅದೇ ರೀತಿಯಾಗಿ ನೋಡಿ, ಜನರಲ್ ಆಗಿದ್ರೂ ಕೂಡ EWS ಇರುತ್ತೆ ಕೆಲವ್ರದ್ದು, ಅವರಿಗೆ ಮತ್ತು OBC ಅವರಿಗೆ 600 ರೂಪಾಯಿ ಇರುವಂಥದ್ದು. ಅದೇ ರೀತಿಯಾಗಿ SC ST category ಅವರಿಗೆ 325 ರೂಪಾಯಿ ಇರುವಂಥದ್ದು. ಜೊತೆಗೆ ನೋಡಿ, ಒಂದು ವೇಳೆ ನೀವು ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ಏನಾದರೂ ತಪ್ಪು ಮಾಡಿದ್ರಿ ಅಂದರೆ ಅಪ್ಲಿಕೇಶನನ್ನು ನೀವು ಕರೆಕ್ಷನ್ ಮಾಡಬೇಕಾಗಿರುತ್ತೆ. ಅದು ಡೇಟ್ ಯಾವಾಗಪ್ಪ ಅಂದರೆ ಡಿಸೆಂಬರ್ 12ರಿಂದ ಡಿಸೆಂಬರ್ 13ರವರೆಗೆ 2 ದಿನಗಳ ಕಾಲ ನಿಮಗೆ ಅವಕಾಶವನ್ನು ನೀಡ್ತಾರೆ. ಅದೇ ರೀತಿಯಾಗಿ ಡೇಟ್ ಆಫ್ ಎಕ್ಸಾಮಿನೇಷನ್ ನೋಡೋದಾದರೆ, ಯಾವಾಗ ಎಕ್ಸಾಮ್ ನಡೆಯುತ್ತೆ ಅನ್ನೋದಾದರೆ ಜನವರಿ 1ನೇ ತಾರೀಕು 2025ರಿಂದ ಜನವರಿ 19 2025ರವರೆಗೆ ನಡೆಯುವಂಥದ್ದು. ಒಟ್ಟಾರೆಯಾಗಿ ಟೈಮ್ ಎಷ್ಟಿರುತ್ತೆ ಅಂದರೆ 3 ಗಂಟೆಗಳ ಕಾಲಾವಕಾಶ ಇರುತ್ತೆ. ನಿಮ್ಗೆ ನಾನು ಈಗ ತಾನೇ ಹೇಳಿದೆ ಏನಪ್ಪ ಅಂದರೆ ಮೋಡ್ ಆಫ್ ಎಕ್ಸಾಮಿನೇಷನ್ ಯಾವ ಥರ ಎಕ್ಸಾಮ್ ನಡೆಯುತ್ತೆ ಅನ್ನೋದಾದರೆ, the examination shall be conducted in computer based test, CBT ಮೂಲಕನೇ ನಡೆಯುವಂಥದ್ದು. ಅಂದರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗಿರೋದ್ರಿಂದ OMR ಇರೋದಿಲ್ಲ. ಆ ಕಾರಣದಿಂದಾಗಿ ನೋಡಿ, ಕೆಲವೇ ಕೆಲವು ಸೀಟುಗಳು ಇರ್ತವೆ. ಅದಕ್ಕೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಸೀಟಿಗೆ ನೀವು ಆದಷ್ಟು ಬೇಗನೆ, ಅಂದರೆ ಇವತ್ತು ನಾಳೆ ನಾಡಿದ್ರಲ್ಲೇ ನೀವು ಅಪ್ಲಿಕೇಶನ್ ಹಾಕಿ ನೀವು ಎಕ್ಸಾಮನ್ನು ಬರಿಬೇಕಾಗಿರುತ್ತೆ. ಒಂದು ವೇಳೆ ಅವು ಫುಲ್ ಆದವಪ್ಪ ಅಂದ್ರೆ ಬಹುತೇಕ ಬೆಂಗಳೂರು ಎಲ್ಲರಿಗೂ ಫಿಕ್ಸ್ ಆಗುವಂಥದ್ದು. ಲೇಟಾಗಿ ಯಾರು ಅಪ್ಲಿಕೇಶನ್ ಹಾಕ್ತಾರೆ ಅವ್ರಿಗೆ ದೂರದ ಸ್ಥಳಗಳಲ್ಲಿ ಸಿಗುವಂಥ ಅವಕಾಶ ಇರುತ್ತೆ. ಸೊ ಒಂದು ಎಲಿಜಿಬಲ್ ಟೆಸ್ಟನ್ನು ನಾವು ಬರೆಯೋದಕ್ಕೆ ದೂರದ ಊರಿಗೆ ಅಲೆದಾಡುವುದಕ್ಕಿಂತ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ ಪೇಮೆಂಟ್ ಮಾಡಿದರೆ ನಿಮ್ಮದೊಂದು ಸೀಟ್ ಖಾತ್ರಿಯಾಗಿರುತ್ತೆ, ಅಂದರೆ ಎಕ್ಸಾಮ್ ಬರೆಯೋದಕ್ಕೆ. ಆ ಕಾರಣದಿಂದಾಗಿ ಆದಷ್ಟು ಬೇಗನೆ ಬರೀರಿ. ಟೋಟಲ್ ಆಗಿ ಪೇಪರ್ 1 ಮತ್ತು ಪೇಪರ್ 2 ಅಂತೇಳಿ ಒಟ್ಟಾರೆ 2 ಪೇಪರ್ ಇರ್ತವೆ. ತಮಗೆಲ್ಲರಿಗೂ ಗೊತ್ತಿರುತ್ತೆ, ಯಾಕಂದರೆ ಈಗ ಆಲ್ರೆಡಿ ಕೆಸೆಟ್ಗೆ ಕೂಡ ನೀವು ಓದ್ತಾ ಇದ್ದೀರಿ, ಜೊತೆಗೆ UGC net ಕೂಡ ಕೆಲವರು ಬರೆದಿರ್ತೀರಿ. ಪೇಪರ್ 1ನಲ್ಲಿ ಒಟ್ಟಾರೆ 50 ಪ್ರಶ್ನೆಗಳಿರ್ತವೆ. ಗರಿಷ್ಠ ಅಂಕಗಳು 100, ಅಂದರೆ ಪ್ರತಿ ಪ್ರಶ್ನೆಗೂ 2 ಅಂಕಗಳಿರ್ತವೆ. ಅದೇ ರೀತಿ ಪೇಪರ್ 2 ಅಂದರೆ ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟ್ ಇರುತ್ತೆ. ನೀವು MA ಅಥವಾ MSc ಒಟ್ಟಾರೆ PG ಕೋರ್ಸ್ಗಳಲ್ಲಿ ನೀವು ಯಾವ ಸಬ್ಜೆಕ್ಟನ್ನು ಮಾಡಿರ್ತೀರಿ ಆ ಸಬ್ಜೆಕ್ಟ್ನಲ್ಲಿ ಒಟ್ಟಾರೆ 100 ಪ್ರಶ್ನೆಗಳು ಇರ್ತವೆ. ಗರಿಷ್ಠ ಅಂಕಗಳು 200. ಅಂದರೆ ಈ ಎಕ್ಸಾಮ್ ಒಟ್ಟಾರೆ ನಡೆಯುವಂಥದ್ದು 300 ಅಂಕಗಳಿಗೆ ಈ ಒಂದು ಎಕ್ಸಾಮ್ ನಡೆಯುತ್ತೆ. ನಿಮಗಿನ್ನೂ ಒಂದು ಸ್ಪಷ್ಟವಾಗಿ ಹೇಳ್ತೀನಿ, ಏನು ಅಂದರೆ ಈ ಕ್ವಶನ್ ಪೇಪರ್ಗಳು ಯಾವ ಭಾಷೆಯಲ್ಲಿ ಇರ್ತವೆ ಅನ್ನೋದನ್ನು ನೋಡೋದಾದರೆ ಇಂಗ್ಲೀಷ್ ಮತ್ತು ಹಿಂದಿ ಭಾಷೆಯಲ್ಲಿ ಮಾತ್ರ ಇರುತ್ತೆ, ಇನ್ನುಳಿದಂತೆ ಯಾವ ಭಾಷೆಯಲ್ಲಿ ಇರೋದಿಲ್ಲ. ಆದರೆ ಭಾಷಾ ವಿಷಯಗಳಂತ ಏನಿರ್ತವೆ ಅವು ಮಾತ್ರ ಆಯಾ ಭಾಷೆಗಳಲ್ಲೇ ಇರ್ತವೆ. ಈಗ ಉದಾಹರಣೆಗೆ ನೀವು ಆಪ್ಷನಲ್ ಕನ್ನಡ MA ಮಾಡಿರ್ತೀರಿ, MA optional Kannada ಮಾಡಿರ್ತೀರಿ, ಆ ಕ್ವಶನ್ ಪೇಪರ್ ಕನ್ನಡದಲ್ಲೇ ಇರುತ್ತೆ. ನೀವು ಆಪ್ಷನಲ್ ಇಂಗ್ಲೀಷ್ ಮಾಡಿರ್ತೀರಿ, ಇಂಗ್ಲೀಷ್ನಲ್ಲೇ ಇರುತ್ತೆ. ಆಪ್ಷನಲ್ ಹಿಂದಿ ಮಾಡಿರ್ತೀರಿ, ಹಿಂದಿನಲ್ಲೇ ಇರುತ್ತೆ. ತಮಿಳು, ತೆಲುಗು, ಉರ್ದು, ಸಂಸ್ಕೃತ ಯಾವುದೇ ಇರಲಿ, ಎಲ್ಲ ಭಾಷೆಗಳ ಭಾಷೆಯ ಪ್ರಶ್ನೆ ಪತ್ರಿಕೆಗಳು ಆಯಾ ಭಾಷೆಗಳಲ್ಲೇ ಇರ್ತವೆ. ಅಂದರೆ MA Kannada ಮಾಡಿದಂಥ ಅಭ್ಯರ್ಥಿಗಳು ಕನ್ನಡದಲ್ಲೇ ಎಕ್ಸಾಮನ್ನು ಬರೀತಾರೆ. ಆದರೆ ಪೇಪರ್ 1 ಮಾತ್ರ ಕಡ್ಡಾಯವಾಗಿ ಎಲ್ಲ ಭಾಷೆ ಇರಲಿ, ಎಲ್ಲ ಕೋರ್ಸ್ ಸಬ್ಜೆಕ್ಟ್ಗಳಿರಲಿ, ಅವರೆಲ್ಲರೂ ಏನು ಮಾಡಬೇಕಾಗತ್ತೆ ಅಂದರೆ ಇಂಗ್ಲೀಷಲ್ಲೇ ಎಕ್ಸಾಮನ್ನು ಬರಿಬೇಕಾಗತ್ತೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಳೋದೇನೆಂದರೆ, ನಾವು ಇಂಗ್ಲೀಷಲ್ಲೇ ಫಸ್ಟ್ ಪೇಪರನ್ನು ಎಲ್ಲರೂ ಕೂಡ ಬರಿತೀವಿ. ಆದರೆ ಪೇಪರ್ 2ನು ಕೂಡ ಎಲ್ಲರೂ ಕೂಡ ಇಂಗ್ಲೀಷಲ್ಲೇ ಬರೀತಾರೆ. ಆದರೆ ಭಾಷೆ ವಿಷಯದವರು ಮಾತ್ರ ಆಯಾ ಆಯಾ ಭಾಷೆಗಳಲ್ಲಿ ಬರೀತಾರೆ. ಹಿಸ್ಟ್ರಿ, ಎಕನಾಮಿಕ್, ನಮ್ಮ ಕರ್ನಾಟಕದಲ್ಲಿ ನಾವು ಕನ್ನಡ ಮೀಡಿಯಮ್ನಲ್ಲಿ ಹಿಸ್ಟ್ರಿ ಓದಿದ್ದೀನಿ, ಎಕನಾಮಿಕ್ ಓದಿದ್ದೀನಿ, ಜಿಯೋಗ್ರಫಿ, ಪೊಲಿಟಿಕಲ್ ಸೈನ್ಸ್ ಹೀಗೆ ಓದಿದ್ದೀನಿ. ಆದರೆ ನೆಟ್ ಎಕ್ಸಾಮ್ ಕನ್ನಡದಲ್ಲಿ ಬರಿಬೋದಾ ಅಂದರೆ ಇಲ್ಲ, ಖಂಡಿತವಾಗ್ಲೂ ಅದು ಇಂಗ್ಲೀಷ್ ಅಥವಾ ಹಿಂದಿಯಲ್ಲೇ ಕ್ವಶನ್ ಪೇಪರ್ ಇರ್ತೈತಿ. ಪೇಪರ್ 2 ಮತ್ತು ಪೇಪರ್ 1. ಕನ್ನಡ MA ಮಾಡಿದವ್ರು ಮಾತ್ರ ಕನ್ನಡದಲ್ಲಿ ಎಕ್ಸಾಮನ್ನು ಬರೀತೀರಿ. ಇದಿಷ್ಟು ನಿಮಗೆ ಪ್ರಮುಖವಾಗಿ ಗೊತ್ತಿರಬೇಕು. ನಿಮಗೆ ಇನ್ನೊಂದು ಏನಂತಂದರೆ, ಎಕ್ಸಾಮ್ ಸೆಂಟರ್ಗಳು ಎಲ್ಲೆಲ್ಲಿದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಸೊ ಎಕ್ಸಾಮ್ ಸೆಂಟರ್ ನೋಡೋದಾದರೆ ನೋಡಿ, ಇಲ್ಲಿ ಕರ್ನಾಟಕದ ಎಕ್ಸಾಮ್ ಸೆಂಟರ್ಗಳು ನಿಮಗೆ ಕಾಣ್ತಾ ಇದ್ದಾವೆ. ನೋಡೋಣ ಎಲ್ಲೆಲ್ಲಿ ನಮಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇದೆ ಅಂದರೆ, ಕರ್ನಾಟಕದಲ್ಲಿ ನೋಡಿ, ಬಳ್ಳಾರಿ, ಬೆಳಗಾವಿ, ಬೆಂಗಳೂರು, ಚಿಕ್ಕಮಗಳೂರು, ದಾವಣಗೆರೆ, ಧಾರವಾಡ, ಹಾಸನ, ಹುಬ್ಬಳ್ಳಿ ಮತ್ತು ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ತುಮಕೂರು, ಉಡುಪಿ, ಇಷ್ಟು ಸಿಟಿಗಳಲ್ಲಿ ನೀವು ಎಕ್ಸಾಮನ್ನು ಬರಿಬೋದಾಗಿರುತ್ತೆ. ನೆನಪಿರಲಿ, ಇನ್ನೊಂದು ಸಾರಿ ಹೇಳ್ತೀನಿ, CBT computer based test ಇರುತ್ತೆ. ಆ ಕಾರಣ OMR ಇರೋದಿಲ್ಲ. ಇಲ್ಲಿ ನೀವು ಯಾವುದು ನಿಮಗೆ ಹತ್ತಿರವಾಗುತ್ತೆ ಆ ಸಿಟಿಯನ್ನು ಆಯ್ಕೆ ಮಾಡ್ಕೊಳ್ಳಿ, ನೀವು ನೆಟ್ ಎಕ್ಸಾಮನ್ನು ಬರಿಬೋದಾಗಿರುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪನಾದರೂ ಯೂಸ್ ಆಗಿದೆ ಅನ್ನುವಂಥ ಅಂದ್ಕೊಂಡು ನಾನು ಭಾವಿಸಿದ್ದೀನಿ. ಜೊತೆಗೆ UGC net ಅಪ್ಲಿಕೇಶನನ್ನು ನಿಮ್ಮ ಮೊಬೈಲ್ನಲ್ಲೇ ನೀವು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಯಾಕಂದರೆ ಸೈಬರ್ಗೆ ಹೋಗಿ ಅದಕ್ಕೊಂದು 100 ರೂಪಾಯಿ ಯಾಕೆ ಖರ್ಚು ಮಾಡ್ತೀರಿ? ನಾನೇ ಅದನ್ನು ಫ್ರೀಯಾಗಿ ನೀವು ಮೊಬೈಲ್ನಲ್ಲೇ ಕೂತ್ಕೊಂಡು ಹೇಗೆ ಅಪ್ಲಿಕೇಶನನ್ನು ಹಾಕಬೇಕು ಅನ್ನೋದನ್ನು ಕೂಡ ನಾನು ನಾಳೆನೇ ವೀಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.